ಎಷ್ಟು ನಿಮ್ಮ ಮ್ಯಾಕ್ಸಿಮಮ್ ಕೆಪಾಸಿಟಿ ಇದೆ, ಇನ್ಫಿನೈಟ್ ಲೆವೆಲಲ್ಲಿ ಯೋಚನೆ ಮಾಡ್ಬೋದು, ಬಟ್ ಮ್ಯಾಕ್ಸಿಮಮ್ ಕೆಪಾಸಿಟಿ ಏನಿದೆ, ಅನ್ಲಿಮಿಟ್ ಅಂದ್ರೆ ಏನು ಅರ್ಥ? ಆ ಅನ್ಲಿಮಿಟ್ ಅನ್ನೋ ಅರ್ಥಕ್ಕೆ ನೀವು ಸತ್ವ ತುಂಬಬೇಕು. ಅದನ್ನು ತುಂಬದೇ ಇಲ್ಲ. ನಾವೊಂದು ಲಿಮಿಟಲ್ಲೇ ಇದೆ, ನನ್ನ ಕೈಯಲ್ಲೆಲ್ಲ ಆಗ್ಬಿಡ್ತದೆ, ನನ್ನ ಕೈಯಲ್ಲೆಲ್ಲ ಆಗಲ್ಲ, ಒಂದು ಕೋಟಿ ಒಂದು ಕೋಟಿ ನನ್ನ ಕೈಯಲ್ಲಿ ತುಂಬ ಕಷ್ಟ. ಇನ್ನೊಬ್ಬ ಯಾರೋ ಒಂದು ಸಾವಿರ ಕೋಟಿ ಮಾಡಬೇಕು ಅಂತಾನೆ, ನೀನು ಒಂದು ಕೋಟಿ ಅಂತ ಇದೆ, ಅವನು ಒಂದು ಸಾವಿರ ಅಂತಾನೆ, ಹೆಂಗಂತಾನೆ? ಸೊ ನಾನು ಕೇವಲ ದುಡ್ಡನ್ನು ಮಾತ್ರ ಹೇಳ್ತಾ ಇಲ್ಲ, ನಾನು ಅದ್ಭುತವಾಗಿ ಇಡೀ ಪ್ರಪಂಚದಲ್ಲೇ ನಂತರ ಸಿನಿಮಾ ಇನ್ನೊಬ್ಬ ತೆಗೆದಿರಬಾರ್ದು, ಆ ಥರ ಸಿನಿಮಾ ತೆಗಿಬೇಕು. ಇದು ಒಂದು ಕ್ರಿಯೇಟಿವ್ ಥಾಟ್. ತೆಗಿತಾನೋ ಇಲ್ಲೋ ಗೊತ್ತಿಲ್ಲ. ವಿವೇಕಾನಂದರು ಹೇಳೋರೆ, ನೀನು ಒಳ್ಳೇದು ಮಾಡಬೇಕು ಅನ್ನೋ ಸಂಕಲ್ಪ ಇದೆಯಲ್ಲ, ಅದು ಬಂದರೆ ಸಾಕು, ಅದು ಒಳ್ಳೇದಾಗೋಯ್ತು ಅಂತ. ಅದರ ಅರ್ಥ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನನಗೆ ಸಂಕಲ್ಪ ಬಂತು, ಅಯ್ಯೋ ನಾನು ಮಾಡಲೇ ಇಲ್ಲಪ್ಪ, ಮಾಡಲೇ ಇಲ್ಲ. ನೀನು ಸಂಕಲ್ಪ ಬಂದರೆ ಮಾಡ್ದಷ್ಟೇ ಪುಣ್ಯ ಕಾರ್ಯ ನಿನಗೆ, ಮಾಡ್ದಷ್ಟೇ ಪುಣ್ಯ ಫಲ. ಸಂಕಲ್ಪ ಮಾಡ್ಕೊ, ಬರ್ತದಲ್ಲ ಅದೇ ಗ್ರೇಟು. ನೀನು ಮಾಡ್ತೀಯ ಬಿಡ್ತೀಯ ಬೇಕಾಗಿಲ್ಲ, ನೀನು ನೀನು ಹಂಗೆ ಅನ್ಕೊಂಡಿದ್ದನ್ನ ಇನ್ನೊಬ್ಬ ಯಾರೋ ಪೂರೈಸ್ತಾನೆ. ಆ ಪೂರೈಸೋನಿಗೆ ಅದೊಂದು ತತ್ವ ಬೇಕು. ಮಾಸ್ಟರ್ ಮೈಂಡಲ್ಲಿ ಮೂರು ರೀತಿ ಮಾಸ್ಟರ್ ಮೈಂಡ್ಗಳಿರ್ತಾರೆ, ಚೆನ್ನಾಗಿ ತಿಳ್ಕೊಳ್ಳಿ. ಮೂರು ರೀತಿಯ ಮಾಸ್ಟರ್ ಮೈಂಡ್ಗಳಿರ್ತಾರೆ. ಇದನ್ನೇ ನಾನು ತ್ರಿಶಕ್ತಿಗಳು ಅಂತ ಕರೆಯೋದು, ಬ್ರಹ್ಮ, ವಿಷ್ಣು, ಮಹೇಶ್ವರ. ಆ ತ್ರಿಕೋನ ಟ್ರ್ಯಾಂಗಲ್ ಏನಿದೆ, ಶಕ್ ಸ್ಕ್ವೇರ್ಗಿಂತನೂ ಸರ್ಕಲ್ಗಿಂತನೂ ಈ ಟ್ರ್ಯಾಂಗಲ್ ಇದೆಯಲ್ಲ, ಇದನ್ನು ಮಹೇಶ್ವರ ಅಂತೇನೆ. ಸ್ಕ್ವೇರ್ನ ಬ್ರಹ್ಮ, ಸರ್ಕಲ್ನ ವಿಷ್ಣು, ಟ್ರ್ಯಾಂಗಲ್ನ ಮಹೇಶ್ವರ. ನಾನು ಲೋಗೋ ಚೇಂಜ್ ಮಾಡಿದ್ದೀನಿ, ಇದೇ ನನ್ನ ಲೋಗೋ. ಸೊ ಇನ್ಮೇಲೆಲ್ಲ ಇದೇ ಫಿಕ್ಸ್, ಇನ್ನು ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕೋಗಲ್ಲ. ಅಲ್ಟಿಮೇಟ್ ಲೆವೆಲಲ್ಲಿ ಅದು ಫಿಕ್ಸ್ ಆಗೋಯ್ತು. ಹುಡುಕಿ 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 ಯಾವುದೋ ಒಂದನ್ನು ತೊಗೊಂಡು ಬಂದು ಒಂದು ಪಕ್ಕಾ ಮ್ಯಾಚ್ ಆಗುವಂಥದ್ದನ್ನು ಹಾಕ್ಬಿಟ್ಟಿದ್ವಿ. ಸೊ ಕಲರ್ ಸ್ಕೀಮು ಅದು ಇದು ಎಲ್ಲ ಕಂಪ್ಲೀಟ್ ಆಯಿತು. ಇದೀಗ ಫೈನಲ್ ಆಯಿತು. ಸೊ ಈಗ ಈ ಲೋಗೋ ಏನಿದೆಯಲ್ಲ, ಇದು ಬ್ರಹ್ಮ, ವಿಷ್ಣು, ಮಹೇಶ್ವರ, ಆ ತ್ರಿಕೋಣ ತ್ರಿಶಕ್ತಿಗಳೇನಿದೆ, ಇದನ್ನು ನಾವೆಲ್ಲ ಅರ್ಥ ಮಾಡ್ಕೊಂಬಿಟ್ರೆ ಎಕ್ಸ್ಟ್ರಾರ್ಡಿನರಿ. ಆ ಮೂರು ಶಕ್ತಿಗಳು ಸೇರಬೇಕು. ಏನದು ಮಾಸ್ಟರ್ ಮೈಂಡ್? ಒಬ್ಬನಿಗೆ ಕ್ರಿಯೇಟಿವ್ ಐಡಿಯಾ ಬರ್ತದೆ, ಇವನ್ ಮಾಸ್ಟರ್ ಮೈಂಡೇ ಇವನು. ಇನ್ನೊಬ್ಬ ಆ ಕ್ರಿಯೇಟಿವ್ ಮೈಂಡಕ್ಕೆ ಜೀವ ತುಂಬ್ತಾನೆ, ಆ ಐಡಿಯಾಗಳಿಗೆ ಜೀವ ತುಂಬ್ತಾನೆ, ಇವನು ವಿಷ್ಣು.